ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ವಿಭಾ ಕ್ರೀಮು ಇತ್ತೀಚೆಗಂತೂ ನಾನು ತುಂಬ ಒಂದು ಏನು ಹೇಳ್ತೀವಿ ವೈರಲ್ ಆಗಿರುವಂಥ ಒಂದು ಕ್ರೀಮ್ ಅಂತಲೇ ಹೇಳ್ಬೋದು. ಈ ಒಂದು ಆಯುರ್ವೇದ ಕ್ರೀಮ್ ಇದು. ಇದು ಬಂದ್ಬಿಟ್ಟು ಎಲ್ಲ ರೀತಿಯಾದಂಥ ಒಂದು ಸ್ಕಿನ್ ಟೈಪ್ನವ್ರಿಗೂ ಸಹ ಮ್ಯಾಚ್ ಆಗುತ್ತೆ. ಆಮೇಲೆ ಡೈಲಿ ಕ್ರೀಮಾಗಿ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸು ಏನೂ ಇಲ್ಲ ಈ ಒಂದು ಕ್ರೀಮು. ಇದೊಂದು ಆಯುರ್ವೇದಿಕ್ ಕ್ರೀಮು. ಹಾಗಾಗಿಬಿಟ್ಟು ನಾನು ನೋಡೋಣ, ತುಂಬಾ ಒಂದು ವೀಡಿಯೋಗಳಲ್ಲೆಲ್ಲನೂ ಸಹ ನೋಡ್ತಾ ಇದ್ದೆ ಆಯುರ್ವೇದಿಕ್ ಕ್ರೀಮು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾನು ನೋಡೋಣ ಅಂತಂದು ಹೇಳ್ಬಿಟ್ಟು ತರಿಸಿದೆ. ತರಿಸಿದ್ದಾದಮೇಲೆ ಒಂದು ಸ್ವಲ್ಪ ಯೂಸ್ ಮಾಡಿದ್ದೀನಿ, ನನಗೆ ಚೆನ್ನಾಗೆ ಅಂತ ಅನಿಸಿರೋದ್ರಿಂದ ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಆಯುರ್ವೇದಿಕ್ ಕ್ರೀಮು. ಸೊ ನೋಡೋದಕ್ಕೆ ನೋಡಿ ಹಸಿರು ಕಲರ್ ಮೇಲ್ಗಡೆ ಇದ್ರೂ ನಾನು ಒಂದು ವೈಟ್ ಕಲರಲ್ಲಿ ಇರುತ್ತೇನೋ ಕ್ರೀಮ್ ಅಂತ ಅಂದ್ಕೊಂಡಿದ್ದೆ ಫಸ್ಟ್ ಇದನ್ನು ಏನು ಹೇಳ್ತೀವಿ ಓಪನ್ ಮಾಡೋದಕ್ಕಿಂತ ಮುಂಚೆ. ಆದರೆ ಓಪನ್ ಮಾಡಿದ ಮೇಲೆ ಗೊತ್ತಾಯಿತು ಈ ಒಂದು ಕ್ರೀಮ್ ಬಂದುಬಿಟ್ಟು ನೋಡಿ ಈ ರೀತಿ ಕಲರಲ್ಲಿದೆ. ಅಂದರೆ ಒಂದು ರೀತಿ ನೋಡಿ ಕ್ರೀಮ್ ಏನು ಹೇಳ್ತೀವಿ ಕ್ರೀಮ್ ಕಲರ್ ಅಂತಲೇ ಏನು ಹೇಳ್ತೀವಿ ಆ ರೀತಿ ಒಂದು ರೀತಿ ಗಂಧ ಒಂದು ಏನು ಸ್ಯಾಂಡಲ್ ಕಲರ್ ಇರುತ್ತೆ ನೋಡಿ ಆ ರೀತಿ ಇದೆ ನೋಡಿ. ಈ ರೀತಿ ಸ್ಟ್ರೆಚ್ಚರ್ ಇದೆ, ತೋರಿಸ್ತೀನಿ ನಾನು ಅಪ್ಲೈ ಮಾಡಿದ ಮೇಲೆ ನಮಗೆ ಯಾವ ರೀತಿ ಫೀಲ್ ಕೊಡುತ್ತೆ ಅಂತ. ಸ್ವಲ್ಪ ಕ್ವಾಂಟಿಟಿನೇ ತೊಗೊಂಡ್ರೆ ಸಾಕು, ಚೆನ್ನಾಗಿದೆ. ಒಂದು ಸ್ವಲ್ಪ ಆಯಿಲ್ ಆಯಿಲ್ ಥರ ಅಂತ ಅನಿಸಿದ್ರು ನಾವು ಚೆನ್ನಾಗಿ ಹಚ್ಬಿಟ್ಟು ಒಂದು ಸ್ವಲ್ಪ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ಮೇಲೆ ಅದು ಅಬ್ಸರ್ವ್ ಆಗುತ್ತೆ. ಆಮೇಲೆ ಬೇಕಾದರೆ ಒಂದು ಸ್ವಲ್ಪ ಪೌಡರನ್ನು ಮೇಲೆ ಅಪ್ಲೈ ಮಾಡ್ಬೋದು. ಅಂದರೆ ಪಾಂಡ್ಸ್ ಪೌಡರ್ ಏನು ಯೂಸ್ ಮಾಡ್ತೀವಿ ನೋಡಿ, ಆ ಒಂದು ಪಾಂಡ್ಸ್ ಪೌಡರನ್ನು ಮೇಲೆ ಬೇಕಾದ್ರೆ ಯೂಸ್ ಮಾಡ್ಬೋದು ನಾವು. ಚೆನ್ನಾಗಿದೆ, ಡೈಲಿ ಕ್ರೀಮಾಗಿ ಯೂಸ್ ಮಾಡ್ಬೋದು ಅಂತ ನನಗೆ ಅನ್ನಿಸ್ತು ನೋಡಿ. ಈ ರೀತಿಯಲ್ಲಿ ಕಾಣುತ್ತೆ. ಒಂದು ರೀತಿ ಫ್ಲೇವರು ಸ್ಮೆಲ್ಲು ಚೆನ್ನಾಗಿದೆ, ಫ್ಲೇವರಲ್ಲ ಸಾರಿ ಸ್ಮೆಲ್ಲು ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಸಹ ಈ ಒಂದು ಕ್ರೀಮು ಅವೈಲಬಲ್ ಇದೆ. ನಿಮಗೆ ಬೇಕಾದರೆ ನೀವು ಇದನ್ನ ತರಿಸ್ಕೋಬೋದು ಸ್ನೇಹಿತರೆ. ಆನ್ಲೈನಲ್ಲಿ ಅವೈಲಬಲ್ ಇದೆ ಕ್ರೀಮು, ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಈ ಪಿಗ್ಮೆಂಟೇಷನ್ನು ಅಥವಾ ಒಂದು ಏನು ಮುಖದಲ್ಲಿ ಏನಾದರೂ ಪಿಂಪಲ್ ಆಗಿಬಿಟ್ಟು ಕಲೆಗಳು ಅವೆಲ್ಲ ಇರ್ತಾವೆ ನೋಡಿ, ಆ ಥರ ಇರುವಂಥವ್ರು ಬೇರೆ ಕ್ರೀಮ್ಗಳನ್ನ ಒಂದು ಅಪ್ಲೈ ಮಾಡಿಬಿಟ್ಟು ಯೂಸ್ ಮಾಡೋದಕ್ಕಿಂತ ಈ ಒಂದು ಕ್ರೀಮನ್ನು ಯೂಸ್ ಮಾಡಿದರೆ ಆಯುರ್ವೇದಿಕ್ ಆಗಿರೋದ್ರಿಂದ ಒಂದು ಬೆಸ್ಟ್ ಒಂದು ಕ್ರೀಮ್ ಅಂತ ಹೇಳ್ಬಹುದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೂ ಸಹ ಒಂದು ಕ್ರೀಮನ್ನು ಫಸ್ಟ್ಗೆ ಯೂಸ್ ಮಾಡುವಾಗ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಅಂತ ಏನು ಹೇಳ್ತೀವಿ, ಒಂದು ಸ್ವಲ್ಪ ಕೈಗೆ ನಾನು ತೋರಿಸಿದೆ ನೋಡಿ, ಆ ರೀತಿ ಅಪ್ಲೈ ಮಾಡಿಕೊಂಡು ಒಂದು ನೈಟ್ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ದಿನದಿಂದ ಸ್ಟಾರ್ಟ್ ಮಾಡಿ ಆ ಥರ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ಒಬ್ಬೊಬ್ರಿಗೆ ಏನಾದ್ರೂ ಸಹ ಈ ರೀತಿ ನಾವು ಹೊಸ ಕ್ರೀಮನ್ನು ಯೂಸ್ ಮಾಡಿದರೆ ಏನಾದರೂ ರ್ಯಾಷಸ್ ಆಗೋದು ಅಥವಾ ಪಿಂಪಲ್ಸ್ ಆಗೋದು, ಈ ಥರ ಕಡ್ತ ಸ್ಟಾರ್ಟ್ ಆಗೋದು, ಈ ರೀತಿ ಏನಾದರೂ ಆಗ್ಬಹುದು ಕೆಲವೊಬ್ಬರಿಗೆ. ಈ ಕ್ರೀಮಿಂದ ಏನು ಆ ಥರ ಆಗೋದಿಲ್ಲ ಸ್ನೇಹಿತರೆ. ಬೆಸ್ಟ್ ಕ್ರೀಮ್ ಅಂತ ನನಗೆ ಒಂದು ಅನ್ನಿಸ್ತು, ಹಾಗಾಗ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ತೊಗೋಬೇಕು ಅಂತ ಅನಿಸಿದ್ರೆ ನೀವು ಸಹ ಆನ್ಲೈನಲ್ಲಿ ಸರ್ಚ್ ಮಾಡಿಬಿಟ್ಟು ತೊಗೊಂಡು ಯೂಸ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.